ಹಲೋ ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಇವತ್ತಿನ ಟಾಪಿಕ್ ಅಂತ ಹೇಳಿದರೆ, ತುಂಬ ಜನಕ್ಕಿದೆ ನನಗೆ ವ್ಯೂಸ್ ಬರ್ತಾ ಇಲ್ಲ, ವ್ಯೂಸ್ ಬರ್ತಾ ಇಲ್ಲ, ವ್ಯೂಸ್ ಬರ್ತಾ ಇಲ್ಲ, ವ್ಯೂಸ್ ಬರ್ತಾ ಇಲ್ಲ ಅಂದರೆ ಏನೆಲ್ಲ ರೀಸನ್ ಇರ್ಬೋದು, ಸೊ ಏನೆಲ್ಲ ನಾವು ಚೇಂಜಸ್ ಮಾಡ್ಕೋಬೇಕು, ಏನು ಕಾರಣಗಳಿಂದ ವ್ಯೂಸ್ ಬರ್ತಾ ಇಲ್ಲ ಅನ್ನೋದು ನಿಮ್ಮ ತಲೆಯಲ್ಲಿ ಇರುತ್ತೆ. ಸೊ ಇದಕ್ಕೆ ನಾನಿವತ್ತೊಂದು ಟ್ರಿಕ್ನ ಹೇಳ್ತೀನಿ, ಸೂಪರ್ ಡೂಪರ್ ಟ್ರಿಕ್ ಅಂತಲೇ ಹೇಳ್ಬೋದು. ಬಟ್ ಇದನ್ನು ನೀವು ಎಕ್ಸ್ಪೆರಿಮೆಂಟ್ ಮಾಡಬೇಕು. ಯಾಕಂದರೆ ನಾನು ಮಾಡಿ ಇಲ್ಲಿ ಏನೇ ನಾನು ವೀಡಿಯೋಸ್ನ ಹೇಳಿದ್ರು ಅದನ್ನು ನಾನು ಒಂದಷ್ಟು ಸಲ ಅದನ್ನು ಯೋಚನೆ ಮಾಡಿ ಅದನ್ನು ನನ್ನ ಚಾನಲ್ ಮೇಲೆ ನಾನು ಹಾಕಿ ಅದು ಒಂದು ವಾರ ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ನೋಡಿಬಿಟ್ಟು ನಾನಿಲ್ಲಿ ಹೇಳ್ತೀನಿ. ಈ ಒಂದು ಟ್ರಿಕ್ಗಳನ್ನ ಯೂಸ್ ಮಾಡಿರೋದನ್ನೇ ನಾನಿಲ್ಲಿ ನಿಮಗೆ ಹೇಳ್ತೀನಿ. ಸೊ ಈ ಒಂದು ಇದನ್ನು ನೀವು ಅನುಸರಿಸ್ಕೊಂಡು ಹೋದರೆ ನಿಮಗೆ ಖಂಡಿತ ವ್ಯೂಸು ಜಾಸ್ತಿ ಆಗುತ್ತೆ ಮತ್ತು ನೀವೇನೆಲ್ಲ ಮಿಸ್ಟೇಕ್ ಮಾಡಿದ್ದೀರ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಬ್ಸ್ಕ್ರೈಬು ಮತ್ತು ಲೈಕು ಕಮೆಂಟು ನಮಗೆ ತುಂಬಾ ಇಂಪಾರ್ಟೆಂಟು. ಏನಕ್ಕಂತ ಹೇಳಿದರೆ, ಸೊ ನಾವು ವಿಡಿಯೋ ಮಾಡ್ತೀವಲ್ವ, ಸೊ ಏನಾದರೂ ಫಲಕ್ಕೆ ಪ್ರತಿಫಲ ಅಂತ ಹೇಳ್ತಾರಲ್ವ. ಸೊ ವಿಡಿಯೋ ಮಾಡಲಿಕ್ಕೆ ತುಂಬಾ ಕಷ್ಟ ಇದೆ. YouTube channel ಮಾಡೋರು ಏನೋ ಒಂದು ಇಂಟೆನ್ಷನ್ ಇಟ್ಕೊಂಡು ಮಾಡಿರ್ತಾರೆ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಯಾವುದೇ ರೀತಿಯ ಚಾರ್ಜಸ್ ಕಟ್ಟಾಗೋದಿಲ್ಲ. ಯಾಕಂದರೆ ಇದು ಜಿಯೋ ಸಿನಿಮಾ ಆ್ಯಪ್ ಅಲ್ಲ, ಇದು YouTube channel. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ಸೊ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ವ್ಯೂಸ್ ಏನಕ್ಕೆ ಬರ್ತಾ ಇಲ್ಲ ಅಂತ ಹೇಳಿದರೆ ನಾನು ಒಂದಷ್ಟು ಪಾಯಿಂಟ್ಸ್ನ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡ್ತೀವಿ ಅನ್ನೋರು ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಿದರೆ ನಿಮಗೇನು ಅರ್ಥ ಆಗಲ್ಲ. ಸೊ ವಿಡಿಯೋ ನೋಡಲಿಕ್ಕೆ ಹೋಗಬೇಡಿ. ಏನಕ್ಕೆ ಅಂತ ಹೇಳಿದರೆ ವಿಡಿಯೋ ಕೊನೆವರೆಗೂ ನಾನು ಎಲ್ಲ ಹೇಳ್ತಾ ಹೋಗ್ತೀನಿ, ಏನೇನೆಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು ಮೇನ್ ಟಾಪಿಕ್ಗಳನ್ನ ಮುಂದೆ ಬರ್ತಾ ಹೋಗುತ್ತೆ ನಿಮಗೆ. ಸೊ ಇವಾಗ ವ್ಯೂಸ್ ಬರ್ತಾ ಇಲ್ಲ ಅಂತ ಹೇಳಿದರೆ ಇಲ್ಲಿ ಮೇನಾಗಿ ನಮ್ಮ ಒಂದು ಕನ್ಸಿಸ್ಟೆನ್ಸಿ ಇರಬೇಕು. ನಾವು ಸ್ಟಾರ್ಟಿಂಗು ಒಂದು ಇಂಪ್ರೆಷನ್ನ ಕ್ರಿಯೇಟ್ ಮಾಡಿರ್ತೀವಿ. ಇಂಪ್ರೆಷನ್ ಕ್ರಿಯೇಟ್ ಮಾಡಿದಾಗ ಸೊ YouTube ಏನು ಮಾಡುತ್ತೆ, ನಮ್ಮ ಚಾನಲನ್ನು ಜಾಸ್ತಿ ಪುಷ್ ಮಾಡುತ್ತೆ, ನಮ್ಮ ವೀಡಿಯೋಸ್ಗಳಿಗೆ ಇಂಪ್ರೆಷನ್ ಜಾಸ್ತಿ ಬರುತ್ತೆ. ಸೊ ಆವಾಗ ಏನಾಗುತ್ತೆ, ಇಂಪ್ರೆಷನ್ ಜಾಸ್ತಿ ಬರೋ ಟೈಮಲ್ಲಿ ನಾವು ಸ್ವಲ್ಪ ನೆಗ್ಲೆಕ್ಟ್ ಮಾಡಿ, ಓ ನಮಗೆ ಇವತ್ತು ಒಂದು 10 ಜನ ಸಬ್ಸ್ಕ್ರೈಬರ್ ಆಗ್ತಾ ಇದ್ದಾರೆ, ಇವತ್ತು ಇಷ್ಟು ವ್ಯೂಸ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ನೆಗ್ಲೆಕ್ಟ್ ಮಾಡಿ ನಾವೇನು ಮಾಡ್ತೀವಿ, ವಿಡಿಯೋನ ಸ್ಟಾಪ್ ಮಾಡ್ತೀವಿ. 2 ದಿನಕ್ಕೆ ದಿನ ಹಾಕೋರು 2 ದಿನಕ್ಕೆ 3 ದಿನಕ್ಕೆ ಇಲ್ಲ ವಾರಕ್ಕೆ ಒಂದ್ಸಲ ಈ ಥರ ಹಾಕ್ತಾ ಹೋಗ್ತೀವಿ. ಬಟ್ ಇಲ್ಲಿ ಏನಪ್ಪ ಅಂತ ಹೇಳಿದರೆ ನಮಗೆ ಒಂದಷ್ಟು ಜನ ಆಡಿಯನ್ಸ್ ಇರ್ತಾರೆ. ಸೊ ಆ ಆಡಿಯನ್ಸ್ ಏನಪ್ಪ ಅಂತ ಹೇಳಿದರೆ ಅವರು ನಮ್ಮನ್ನು ನೋಡ್ಲಿಕ್ಕೆ ಇಷ್ಟಪಡ್ತಾರೆ. ಅಂದರೆ ನೋಡಲಿಕ್ಕೆ ಮೀನ್ಸ್ ಇಲ್ಲಿ ನಾವೇನು ಹೊಸ ಟಾಪಿಕ್ನ ತೊಗೊಂಬಂದಿದ್ದಾರೆ, ಇದನ್ನು ನಾವು ಅವ್ರು ಏನು ಹೇಳ್ತಾ ಇದ್ದಾರೆ ಅದನ್ನು ಕೇಳಬೇಕು ಅನ್ನೋ ಒಂದು ಇದನ್ನು ಇಂಟೆನ್ಷನ್ನ ಅವ್ರು ಇಟ್ಕೊಂಡಿರ್ತಾರೆ. ಸೊ ಇಲ್ಲಿ ನಮ್ಮ ಒಂದು ಕನ್ಸಿಸ್ಟೆನ್ಸಿ ಲೋ ಆದಾಗ ಅವ್ರೇನಾಗ್ತಾರೆ, ಸೊ ನಮ್ಮ ಟಾಪಿಕ್ಕನ್ನು ಬೇರೆ ಯಾರು ಕೊಡ್ತಾರಲ್ವ ಅವರ ಚಾನಲಿಗೆ ಹೋಗ್ತಾರೆ. ನಾವು ಯಾರನ್ನು ಇಲ್ಲಿ ಕೂಡಿ ಇಟ್ಕೊಳ್ಲಿಕ್ಕೆ ಆಗೋದಿಲ್ಲ, ಆ ಒಂದು ರೈಟ್ಸ್ ನಮಗಿಲ್ಲ. ಮತ್ತು ನಮಗೆ ಏನಂತ ಹೇಳಿದ್ರೆ ಯಾರು ಸಬ್ಸ್ಕ್ರೈಬ್ ಆಗ್ತಾರೆ, ಯಾರು ಹೋಗ್ತಾರೆ, ಇದರಲ್ಲಿ ಅಷ್ಟು ಈಸಿಯಾಗಿ ನಾವು ಯಾರನ್ನೂ ಐಡೆಂಟಿಫಿಕೇಷನ್ ಮಾಡಲಿಕ್ಕಾಗಲ್ಲ. ಮತ್ತು ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, YouTube ಒಂದು ದೊಡ್ಡ ಸಮುದ್ರ ಇದೆ, ಇದರಲ್ಲಿ ನಾವು ಎಷ್ಟು ತಿಳ್ಕೊತ ಹೋಗ್ತೀವಲ್ವ. ಸೊ ನಾನು ಹೇಳಿ ಟಾಪಿಕ್ ಇರ್ಬೋದು, ಇದಕ್ಕೆ ರಿಲೇಟೆಡ್ ಬೇರೆಯವ್ರು ಹೇಳ್ಬೋದು, ಇದರಲ್ಲಿ ತಿಳ್ಕೊಳೋದು ತುಂಬ ಅಂದರೆ ತುಂಬಾ ಇದೆ. ದಿನ ಒಂದೊಂದು ಹೊಸ ಹೊಸ ರೂಲ್ಸ್ ಬರ್ತಾ ಇರುತ್ತೆ, ತುಂಬ ತಿಳ್ಕೊಳೋದಿರುತ್ತೆ. ಸೊ ಇಲ್ಲಿ ನಾವು ಒಂದು ಟಾಪಿಕ್ ಮಾಡ್ತಾ ಇದ್ದೀವಿ, ನಮಗೆ ಆಡಿಯನ್ಸ್ ಇದಾಗಿದ್ದಾರೆ ಅಂತ ಹೇಳಿದಾಗ ನಾವು ಅವರಿಗೆ ಕೊಡಬೇಕು. ಏನು ಟಾಪಿಕ್ ನಮ್ಮದು ಜಾಸ್ತಿ ರನ್ ಆಗ್ತಾ ಇದೆ, ನಮ್ಮ ವ್ಯೂವರ್ಸ್ ಏನನ್ನು ನೋಡ್ತಾ ಇದ್ದಾರೆ ಅದೆಲ್ಲ ನಮಗೆ YT ಸ್ಟುಡಿಯೋದಲ್ಲಿ ತೋರಿಸುತ್ತೆ. ಸೊ ಆ ಒಂದು ಇದನ್ನು ಇಟ್ಕೊಂಡು ನಾವಿಲ್ಲಿ ವರ್ಕ್ ಮಾಡಬೇಕಾಗುತ್ತೆ ಒಂದನೇದು. ಸೊ ಎರಡನೇದು ಬಂದು ಏನಪ್ಪ ಅಂತ ಹೇಳಿದರೆ, ವ್ಯೂಸ್ ಬರ್ತಾ ಇಲ್ಲ ಟಾಪಿಕ್ಸು ಅಂತ ಹೇಳಿದರೆ ನಿಮ್ಮ YT studio ಅಪ್ಲಿಕೇಶನೆಲ್ಲ ಓಪನ್ ಮಾಡಿದರೆ ನಿಮಗಲ್ಲಿ ಗೊತ್ತಾಗುತ್ತೆ ನಿಮ್ಮ ಆಡಿಯನ್ಸ್ ಬಂದು ಯಾವ್ಯಾವ ಟೈಮಲ್ಲಿ ಜಾಸ್ತಿ ಅವರು ನಮ್ಮ ವೀಡಿಯೋಸ್ನ ನೋಡ್ತಾರೆ ಅನ್ನೋದು ಗೊತ್ತಾಗುತ್ತೆ. ನೀವು ಅದನ್ನು ಟ್ರೈ ಮಾಡಬೇಕು. ಆ ಒಂದು ಟೈಮಿಗೆ ಸರಿಯಾಗಿ ನೀವು ವೀಡಿಯೋಸ್ನ ಹಾಕೋದ್ರಿಂದ ನಿಮಗೆ ವೀಡಿಯೋಸ್ಗೆ ವ್ಯೂಸು ಜಾಸ್ತಿ ಬರುತ್ತೆ, ಗೊತ್ತಾಯ್ತಲ್ವಾ? ಇನ್ನೊಂದು ಬಂದು ಏನಪ್ಪ ಅಂತ ಹೇಳಿದರೆ, ಸೊ ನಾವು ವೀಡಿಯೋ ಮಾಡ್ತೀವಿ, ವೀಡಿಯೋ ಮಾಡಬೇಕಾದ್ರೆ ನಮಗೆ ಟಾಪಿಕ್ದು ಕ್ಲಾರಿಟಿ ಇರೋದಿಲ್ಲ, ನಾವು ಕೊಡ್ತಕ್ಕಂಥ ಕಂಟೆಂಟು ನಮಗೆ ಕ್ಲಾರಿಟಿ ಇರೋದಿಲ್ಲ. ಇವಾಗ ನಾನು ಸುಮ್ಮನೆ ಕುತ್ಕೊಂಡು ಇದೆ ಅಲ್ವಾ, ಇದನ್ನು ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು, ಅದು ತುಂಬಾ ಇದಾಗುತ್ತೆ, ಇದು ಹಿಂಗೆ ಮಾಡಬೇಡಿ. ನಿಮಗೆ ಟಾಪಿಕ್ಕು ಯಾವುದೋ ಹೊಸದು ತೊಗೊಂಡಿರ್ತೀರ ಗೊತ್ತಿಲ್ವಾ, ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಒಂದಷ್ಟು ಜನದ ವೀಡಿಯೋಸ್ ನೋಡಿ, ಯಾರನ್ನಾದ್ರೂ ಕೇಳಿ. ನಾವೇನು ಗೊತ್ತಿಲ್ಲದೆ ಇರೋದು ಏನು ಮಾಡಿರಲ್ಲ, ಹೌದ್ರಾ? ಎಲ್ರಿಗೂ ಗೊತ್ತಿರೋದಿರುತ್ತೆ. ಕೆಲವೊಂದು ಮೊಬೈಲಲ್ಲಿ ಇರೋದನ್ನ ಇಲ್ಲದೆ ಇರೋದನ್ನ ನಮ್ಮ ಅಕ್ಕಪಕ್ಕ ಮನೆಯವ್ರು ಹೇಳ್ತಿರ್ತಾರೆ. ಸೊ ಒಂದು ಟಾಪಿಕ್ ಬಗ್ಗೆ ನೀವು ರಿಸರ್ಚ್ ಮಾಡಿ ಅದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡು ಮಾತಾಡೋದನ್ನು ಕಲಿಬೇಕು ನೀವು. ಆವಾಗ ನಿಮ್ಮ ಆಡಿಯನ್ಸ್ಗೆ ನೀವು ಮಾತಾಡೋದು ಇಷ್ಟ ಆಗಬೇಕು. ಸೊ ಇವ್ರ ವಿಡಿಯೋ ಚೆನ್ನಾಗಿ ಹೇಳ್ತಾರೆ, ಕ್ಲಾರಿಟಿ ಇರುತ್ತೆ, ನಾವು ಇದನ್ನು ನೋಡಿದರೆ ನಮಗೆ ಹೆಲ್ಪ್ ಆಗುತ್ತೆ ಅನ್ನೋದು ಅವರ ಮೈಂಡ್ ಸೆಟ್ಟಲ್ಲಿ ಬರಬೇಕು. ನೀವು ಆ ಥರ ಮಾತಾಡಬೇಕು. ಕುತ್ಕೊಂಡು ನಾವು ಸ್ಟೋರಿ ಥರ ಹೇಳ್ತೀವಿ, ಏನಂತ ಹೇಳಿದರೆ ಹಿಸ್ಟ್ರಿ ಟೀಚರ್ ಪಾಠ ಮಾಡ್ತಾರಲ್ವ, ಸೊ ಹಿಸ್ಟ್ರಿ ಅಂದರೆ ಎಷ್ಟೋ ಜನಕ್ಕೆ ಆಗೋದಿಲ್ಲ. ಸೊ ನಾವು ಆ ಥರ ಹೇಳ್ತೀವಿ ಅಂತ ಹೇಳಿದರೆ ಇಲ್ಲಿ ವರ್ಕೌಟ್ ಆಗೋದಿಲ್ಲ. ಇಲ್ಲಿ ಹೆಂಗೆ ಹೇಳಬೇಕು ಅಂತ ಹೇಳಿದರೆ ಅರ್ಥ ಆಗಬೇಕು, ನಮ್ಗೆ ಹೇಳೋರ್ಗು ಅರ್ಥ ಆಗಬೇಕು, ಕೇಳೋರ್ಗು ಅರ್ಥ ಆಗಬೇಕು. ಆ ಟಾಪಿಕ್ ಬಗ್ಗೆ ಒಂದಷ್ಟು ವಿಷಯಗಳನ್ನ ನಾವು ತೊಗೊಂಬಂದಿರಬೇಕು. ಆ ಥರ ಕಂಟೆಂಟ್ನ ತೊಗೊಂಡು ನಾವಿಲ್ಲಿ ಕೆಲಸ ಮಾಡಬೇಕು. ಗೊತ್ತಿಲ್ಲದೆ ಇರೋದನ್ನು ಯಾರ್ದೋ ಒಂದು ಸಲ ವೀಡಿಯೋ ನೋಡಿಬಿಟ್ಟು ನಾವಿಲ್ಲಿ ಬಂದು ಏನೋ ಹೇಳ್ತೀವಿ ಅಂತೇಳಿದರೆ ಆ ಕಂಟೆಂಟ್ ನಿಜವಾಗ್ಲೂ ವರ್ಕ್ ಆಗೋದಿಲ್ಲ. ನಾವು ಹಾಕೋ ತಮ್ನೇಲ್ಸು ಅಷ್ಟೇ, ತಮ್ನೇಲು ಕಂಟೆಂಟು ನಾವು ಬರ್ತಕ್ಕಂಥ ಟೈಟಲ್ ಚೆನ್ನಾಗಿತ್ತು ಅಂತ ಹೇಳಿಬಿಟ್ರೆ ನಮ್ಮ ವಿಡಿಯೋ ಆಟೋಮೆಟಿಕ್ಲಿ ಕ್ಲಿಕ್ ಆಯ್ತು ಅಂತಲೇ ನಾವು ತಿಳ್ಕೊಬೋದು. ಯಾಕಂತ ಹೇಳಿದರೆ ನಾವು ಎಷ್ಟು ಕ್ರಿಯೇಟಿವಾಗಿ ತಮ್ನೇಲ್ ಮಾಡ್ತೀವಿ, ಎಷ್ಟು ಚೆನ್ನಾಗಿ ಟೈಟಲ್ ಬರೆದಿರ್ತೀವಿ, ಜನ ಕ್ಲಿಕ್ ಮಾಡಿ ನೋಡ್ತಾರೆ ಅಲ್ವಾ? ಕ್ಲಿಕ್ ಮಾಡಿ ನೋಡಿದಾಗ ನಮಗೆ ಅಲ್ಲಿ ವೀಡಿಯೋಸ್ನ ಜಾಸ್ತಿ YouTube ಪುಷ್ ಮಾಡುತ್ತೆ. ಓ, ವ್ಯೂಸ್ ಜಾಸ್ತಿ ಬರ್ತಾ ಇದೆ, ಇಷ್ಟು ಬರ್ತಾ ಇದೆ ಅಲ್ವಾ, 200 ಬರೋದನ್ನು 300ಕ್ಕೆ ಪುಷ್ ಮಾಡುತ್ತೆ, 300 ಬರೋದನ್ನು 500ಕ್ಕೆ ಪುಷ್ ಮಾಡುತ್ತೆ. ನೀವು ನೋಡ್ಬೋದು ಎಷ್ಟೋ ಜನಕ್ಕೆ ಬಂದು ಎಷ್ಟೋ ಸಾವಿರ ಗಂಟಲೆ ಸಬ್ಸ್ಕ್ರೈಬರ್ಸ್ ಇರ್ತಾರೆ, ಬಟ್ ಅವ್ರದ್ದು ವ್ಯೂಸ್ ಎಲ್ಲ ಬಂದು 500, 600, 700 ಈ ಥರ ಇರುತ್ತೆ. ಏನಕ್ಕೆ ಅಂತೇಳಿದರೆ ಒಂದು ಕನ್ಸಿಸ್ಟೆನ್ಸಿ ಕಡಿಮೆ ಆಗಿರುತ್ತೆ, ಇಲ್ಲ ಅವರು ಜಾಸ್ತಿ ವರ್ಕ್ ಮಾಡದೇ ಇರ್ಬೋದು, ಇಲ್ಲ ರಿಲೇಟೆಡಾಗಿ ವೀಡಿಯೋಸ್ನ ಕೊಡದೇ ಇರ್ಬೋದು, ಈ ಥರದ್ದೆಲ್ಲನೂ ಇರುತ್ತೆ. ಸೊ ಮೇನ್ ಮೇನ್ ಆ ಥರ ರೀಸನ್ಗಳಿದ್ದಾಗ ಅಲ್ಲಿ ನಮಗೇನಾಗುತ್ತೆ, YouTube ನಮ್ಮ ಚಾನಲ್ನ ವ್ಯೂಸ್ ಬಂದಿಲ್ಲ ಅಂತ ಹೇಳಿದರೆ ಪುಷ್ ಮಾಡೋದನ್ನು ಸ್ಟಾಪ್ ಮಾಡುತ್ತೆ. ವ್ಯೂಸ್ ಬಂದಿಲ್ಲ ಅಂತ ಹೇಳಿದರೆ YouTube ಯಾವುದೇ ಕಾರಣಕ್ಕೂ ನಮ್ಮ ಚಾನಲ್ನ ಪುಷ್ ಮಾಡೋದೇನೇ ಇಲ್ಲ. ಇದು ನಾನು ಹೇಳ್ತಾ ಇರೋದಲ್ಲ, ನೀವು ಯಾರು ವಿಡಿಯೋ ಬೇಕಾದರೂ ತೆಗೆದ್ಬಿಟ್ಟು ನೋಡಿ, ಇದು 100% ಸತ್ಯ. ಸೊ ನೆಕ್ಸ್ಟು ಇನ್ನೊಂದು ಮೇಯ್ನ್ ಟಾಪಿಕ್ ಏನಪ್ಪ ಅಂತ ಹೇಳಿದರೆ, ನಾವು ವಿಡಿಯೋ ಮಾಡಬೇಕಾದ್ರೆ ವಿಡಿಯೋ ಕ್ವಾಲಿಟಿ ಚೆನ್ನಾಗಿರಬೇಕು ಮತ್ತು ಟೈಮಿಂಗ್ಸ್ ಕರೆಕ್ಟಾಗಿರಬೇಕು. ಯಾಕಂತ ಹೇಳಿದರೆ ವಿಡಿಯೋ ಕ್ವಾಲಿಟಿ ಅಂದರೆ ನಾವೇನು ವಿಡಿಯೋ ಮಾಡ್ತೀವಿ ನಮಗೆ ಕ್ಲಾರಿಟಿ ಇರಬೇಕು. ಸೊ ನಾವು ಹೇಳ್ತಕ್ಕಂಥವ್ರು ನಾವು ಸ್ವಲ್ಪ ಇದು ಮಾಡಿದ್ರೂ ಅದು ಕೇಳಲಿಕ್ಕೆ ಯಾರಿಗೂ ಇಂಟ್ರೆಸ್ಟ್ ಬರೋದಿಲ್ಲ. ಆ ಒಂದು ಇದನ್ನು ನಾವು ಕ್ರಿಯೇಟ್ ಮಾಡಬೇಕು, ಗೊತ್ತಾಯ್ತಲ್ವಾ? ಸೊ ವಿಡಿಯೋ ಕ್ವಾಲಿಟಿ ಚೆನ್ನಾಗಿರಬೇಕು. ಮತ್ತು ಟೈಮಿಂಗ್ಸು ನಾನು ಒಂದು 10 ನಿಮಿಷ ಆಗದೆ, 12 ನಿಮಿಷ ಆಗದೆ, 13 ನಿಮಿಷ ಆಗದೆ ಅಂದರೆ ಡಿಪೆಂಡ್ ಅಪಾನ್ ಟಾಪಿಕ್ ಮೇಲೆ ಇರುತ್ತೆ. ನೀವೇನು ಟಾಪಿಕ್ ಕೊಡ್ತೀರಲ್ವ ಆ ಒಂದು ಟಾಪಿಕ್ ಮೇಲೇ ಇರುತ್ತೆ. ಇನ್ನೊಂದು, ಇದಕ್ಕಿಂತ ಇನ್ನೊಂದು ಟ್ರಿಕ್ ಏನಪ್ಪ ಅಂತ ಹೇಳಿದರೆ, ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದಂಗೆ ನೀವೇನಕ್ಕೆ ವಿಡಿಯೋ ಮಾಡ್ತಾ ಇದ್ದೀರ ಅನ್ನೋದನ್ನು ಹೇಳಿ. ಬಟ್ ವಿಡಿಯೋಗೆ ಸಂಬಂಧಪಟ್ಟಿದ್ದನ್ನು ನೀವು ಸ್ಟಾರ್ಟಿಂಗಲ್ಲೇ ಹೇಳಬೇಡಿ. ಹೇಳಿದರೆ ವಿಡಿಯೋನ ಅಷ್ಟಕ್ಕೆ ನೋಡಿಬಿಟ್ಟು ಸ್ಕಿಪ್ ಮಾಡಿಬಿಟ್ಟು ಮುಂದೆ ಹೋಗ್ತಾರೆ. ಸೊ ನಿಮಗಲ್ಲಿ ಒಂದು ಅವರೇಜು ವ್ಯೂ ಡ್ಯೂರೇಷನ್ ಇರುತ್ತಲ್ವ, ಅದೂ ನಿಮಗೆ ಬರೋದಿಲ್ಲ. ಅಟ್ಲೀಸ್ಟ್ ಒಂದು ಅರ್ಧದವರೆಗೂ ಇಲ್ಲ 75% ಆದಮೇಲೆ ಆವಾಗ ನೀವು ಹೇಳ್ಬೇಕಾಗುತ್ತೆ. ಆವಾಗ ನಿಮಗೆ ವ್ಯೂಸು, ವಾಚ್ ಅವರ್ಸು ಇದೆಲ್ಲನೂ ನಿಮಗೆ ಕೌಂಟ್ ಆಗುತ್ತೆ. ಇದನ್ನು ಟ್ರೈ ಮಾಡಿ, ನಿಮಗೆ ಖಂಡಿತ ವರ್ಕೌಟ್ ಆಗುತ್ತೆ. ಇಲ್ಲಿ ನಾನು ಹೇಳ್ತಾ ಇರೋದೆಲ್ಲ ಬಂದು ನಾನು ಟ್ರೈ ಮಾಡ್ತೀನಿ, 1 ವೀಕು 10 ಡೇಸ್ ಎಲ್ಲ ಟ್ರೈ ಮಾಡಿ ಅದನ್ನು ಬಂದು ಇದ್ರ ಬಗ್ಗೆ ರಿಸರ್ಚ್ ಮಾಡಿರ್ತೀನಿ ನಾನು. ಬಟ್ ಅದನ್ನ ರಿಸರ್ಚ್ ಮಾಡಿದ ತಕ್ಷಣವೇ ಬಂದು ಹೇಳೋದಿಲ್ಲ. ಅದರಲ್ಲಿ ನಾನು ಟ್ರೈ ಮಾಡಿ ನನಗೇನು ಸರಿ ಅನಿಸುತ್ತಲ್ವ ನಾನು ಅದನ್ನು ಬಂದು ಇಲ್ಲಿ ಹೇಳಿರ್ತೀನಿ. ಸೊ ಇದನ್ನೆಲ್ಲ ನೀವು ಟ್ರೈ ಮಾಡಿ, ಖಂಡಿತ ವರ್ಕೌಟ್ ಆಗುತ್ತೆ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ನೀವು ಆದಷ್ಟು ಸ್ವಲ್ಪ ಟಾಪಿಕ್ಕನ್ನು ನಿಮ್ಮ ಆಡಿಯನ್ಸ್ ಏನು ನೋಡ್ತಾರಲ್ವ ಆ ಟಾಪಿಕ್ ರಿಲೇಟೆಡ್ ಏನೆಲ್ಲ ಅವ್ರು ಹುಡುಕ್ತಾ ಇರ್ತಾರೆ ಅಂತ ಗೊತ್ತಾಗುತ್ತಲ್ವ, ಆ ಒಂದು ಟಾಪಿಕ್ಗಳ ಮೇಲೆ ಮಾಡಿ. ವೀಡಿಯೋಸ್ ಜಾಸ್ತಿ ನಿಮ್ಮದು ಪುಷ್ ಆಗ್ತಾ ಇದೆ, ವ್ಯೂಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಅಂದಾಗ ದಯವಿಟ್ಟು ಸ್ಟಾಪ್ ಮಾಡಬೇಡಿ. ವೀಡಿಯೋಸ್ ಅಪ್ಲೋಡ್ ಮಾಡಿ, ಅಪ್ಲೋಡ್ ಮಾಡಿ, ಅಪ್ಲೋಡ್ ಮಾಡ್ತಾನೆ ಇರಬೇಕು. ಸೊ ಆವಾಗ ನೀವು ಒಂದು ಹಂತಕ್ಕೆ ರೀಚ್ ಆಗ್ತೀರಾ. ವೀಡಿಯೋಸ್ ಚೆನ್ನಾಗಿ ಓಡ್ತಾ ಇದೆ ಅನ್ನೋ ಟೈಮಲ್ಲಿ ನೀವೇನು ಮಾಡಿಬಿಡ್ತೀರಾ, ಬಿಟ್ಬಿಡ್ತೀರಾ. ಬಟ್ ಇಲ್ಲಿ ನಮಗೆ ಹುಷಾರಿದೆ ಇಲ್ಲ, ನಮ್ಮ ಫ್ಯಾಮಿಲಿ ಪ್ರಾಬ್ಲಮ್ ಇದೆ, ಆಡಿಯನ್ಸ್ ಅದೇನು ಕೇಳೋದಿಲ್ಲ. ಅವ್ರು ಏನಂತ ಹೇಳಿದರೆ, ಓ ಇವ್ರು ದಿನ ವೀಡಿಯೋ ಹಾಕ್ತಾರಲ್ವ, ಇವ್ರು ದಿನ ಹೊಸದೇನೋ ತೊಗೊಂಬರ್ತಾರೆ, ನಾವು ನೋಡಬೇಕು. ಅವರ ಇಂಟೆನ್ಷನ್ ಅದಾಗಿರುತ್ತೆ. ನನಗೆ ಹುಷಾರಿಲ್ಲ ಇವತ್ತು, ನನ್ನ ಫ್ಯಾಮಿಲಿನಲ್ಲಿ ಏನೋ ಪ್ರಾಬ್ಲಮ್ ಇದೆ, ಇದನ್ನು ಕೇಳೋದಿಲ್ಲ. ಅಟ್ಲೀಸ್ಟ್ ಇವತ್ತು ನಿಮಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಒಂದು ಶಾರ್ಟ್ಸ್ ಹಾಕಿ, ಇಲ್ಲ ಒಂದು ಪೋಸ್ಟ್ ಮಾಡಿ, ಏನೋ ಒಂದು ಹಾಕಿ. ಒಟ್ಟಿನಲ್ಲಿ ನೀವು ಆ್ಯಕ್ಟಿವ್ ಇರಬೇಕು. ನೀವು ದಿನ ಹೆಂಗೆ 2-3 ಪೋಸ್ಟ್ ಹಾಕ್ತಿರ್ತೀರ, 2-3 ವೀಡಿಯೋಸ್ ಹಾಕ್ತಾ ಇರ್ತೀರ, ಅದು ಒಂದಿನ ಸ್ಕಿಪ್ ಆದರೆ ನೀವು ಅದು ಮ್ಯಾನೇಜ್ ಮಾಡೋದು ಹೆಂಗೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಆವಾಗ ಆಟೋಮೆಟಿಕ್ಲಿ ನಿಮಗೆ ವ್ಯೂಸ್ ಜಾಸ್ತಿ ಬರುತ್ತೆ. ವ್ಯೂಸ್ ಕಡಿಮೆ ಬಂದಿದೆ ಅಂದ ತಕ್ಷಣವೇ ನೀವು ಡಿಸಪಾಯಿಂಟ್ ಆಗಿ ಅದನ್ನು ಇದು ಮಾಡ್ಕೊಳೋದ್ರಲ್ಲಿ ಅರ್ಥ ಇರಲ್ಲ. ಇವೆಲ್ಲ ಚೇಂಜಸ್ಸನ್ನು ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಯಾರೆಲ್ಲ ಯೂಟ್ಯೂಬಲ್ಲಿ ವೀಡಿಯೋಸ್ ಡಿಲೀಟ್ ಮಾಡಿರ್ತೀರ, ಆ ಡಿಲೀಟ್ ಮಾಡಿರೋದ್ರಿಂದ ನಿಮಗೇನು ಎಫೆಕ್ಟ್ ಆಗಿದೆ ಅನ್ನೋ ಒಂದು ಮೇನ್ ಟಾಪಿಕನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಅದರಲ್ಲಿ ಇದಕ್ಕಿಂತ ಇಂಟ್ರೆಸ್ಟಿಂಗ್ ಆಗಿರೋ ವೀಡಿಯೋಸ್ನ ಹೇಳಿರ್ತೀನಿ. ಬಟ್ ಇದೆಲ್ಲ ಟ್ರೈ ಮಾಡಿ 100% ನಿಮಗೆ ವ್ಯೂಸ್ ಜಾಸ್ತಿ ಬಂದೇ ಬರುತ್ತೆ. ಹೋಪ್ ಈ ವಿಡಿಯೋ ಕೊನೆವರೆಗೂ ನೋಡಿದ್ರೆ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಕೊನೆವರೆಗೂ ನೋಡಿದ್ದಕ್ಕೆ thank you, ಧನ್ಯವಾದಗಳು.